ूडि विधानसभा क्षेत्र कसापुर ग्राम एमप लाक्टर नभारड संसद स्थीय प्रदेश योजना सहकारद पॉइंट कॉट मृषि संस्कणा रैतर तरबे सामान् सौलभ्य केंद्र ಗುಣಸೆ ಮತ್ತು ಶೇಂಗಾ ಸಂಸ್ಕರಣಾ ಘಟಕ ಇದನ್ನು ಉದ್ಘಾಟಿಸಿದ ಬಳಿಕ ನಡೆದ ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರಾದ ಡಾ ಶ್ರೀನಿವಾಸ್ ಎಂಟಿಯವರು ಪಾಲ್ಗೊಂಡು ಜನರನ್ನ ಉದ್ದೇಶಿಸಿ ಮಾತನಾಡಿದರು ಅವರ ಮಾತುಗಳಲ್ಲಿ ಗುಡಿಕೋಟೆ ಭಾಗದ ಹಿಂದುಳಿದ ಪ್ರದೇಶದ ಅಭಿವೃದ್ದಿಗೆ ಸರ್ಕಾರದ ನಿಷ್ಠೆಯಿಂದ ಈ ಘಟಕದ ಉದ್ಘಾಟನೆ ಸಾಧ್ಯವಾಗಿದೆ ಬಾಲ್ಯ ವಿವಾಹ ಮತ್ತು ದೇವದಾಸಿ ಪದ್ಧತಿಯನ್ನ ನಿರ್ಮೂಲಗೊಳಿಸುವ ಅಗತ್ಯವನ್ನ ಒತ್ತಿ ಹೇಳಿದರು ಮಹಿಳೆಯರ ರಕ್ತಹೀನತೆ ಅಪೌಷ್ಟಿಕತೆ ಮತ್ತು ಗುಣ ಗುಣಮಟ್ಟದ ಶಿಕ್ಷಣ ಆರೋಗ್ಯ ಸೌಲಭ್ಯಗಳ ಕೊರತೆಯ ಬಗ್ಗೆ ಚಿಂತನೆ ವ್ಯಕ್ತಪಡಿಸಿದರು ಬುಡಕಟ್ಟು ಜನಾಂಗದ ವಿದ್ಯಾರ್ಥಿಗಳಿಗೆ ಏಕಲವ್ಯ ಮಾದರಿ ಶಾಲೆ ನಿರ್ಮಿಸಲು ಮಾನ್ಯ ಕೇಂದ್ರ ಹಣಕಾಸು ಸಚಿವೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರ ಗಮನಕ್ಕೆ ತರಲಾಯಿತು ಕಾರ್ಯಕ್ರಮದ ಅಂತ್ಯದಲ್ಲಿ ಮಾನ್ಯ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎಂಟಿ ಮತ್ತು ಅವರ ಧರ್ಮಪತ್ನಿ ಡಾಕ್ಟರ್ ಪುಷ್ಪಾ ಶ್ರೀನಿವಾಸ್ ಅವರು ಮಾನ್ಯ ಹಣಕಾಸು ಸಚಿವೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರನ್ನು ಕಂಬಳಿ ಮತ್ತು ಉಡುಗೊರೆ ನೀಡುವ ಮೂಲಕ ಗೌರವಿಸಿದರು ಕ್ಷೇತ್ರದ ಶಿಕ್ಷಣ ಆರೋಗ್ಯ ಮೂಲಸೌಕರ್ಯ ಕೌಶಲ್ಯ ಅಭಿವೃದ್ಧಿಗೆ ಅನುದಾನ ಒದಗಿಸುವ ಕುರಿತು ಮನವಿ ಸಲ್ಲಿಸಲಾಯಿತು ಸಭೆಯಲ್ಲಿ ಹಾಜರಿದ್ದರು ಮಾನ್ಯ ಹಣಕಾಸು ಸಚಿವೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ अखंड बलारीसद इ तुखारा अरपन श्रीमती लता मलिकारजुन नबार्ड अध्यक्ष श्री शाजी केवी वि हणकु कार्यदर्शी एम नाजु जिलाधिकारी श्रीमती कविता मणिकेरी तहशीलदार कुमारी नेत्रति ग्राम पंचायत अध्यक्ष ಕೃಷ್ಣ ಉಪಾಧ್ಯಕ್ಷರು ಸದಸ್ಯರು ಅಧಿಕಾರಿಗಳು ರೈತರು ಮಹಿಳೆಯರು ಹಾಗೂ ಸಾರ್ವಜನಿಕರು ಗ್ರಾಮೀಣ ರೈತರ ಆರ್ಥಿಕ ಬಲವರ್ಧನೆ ಮಹಿಳೆಯರ ಸಬಲೀಕರಣ ಮತ್ತು ಶಿಕ್ಷಣದ ಬೆಳವಣಿಗೆಗೆ ಇದು ಮತ್ತೊಂದು ಪ್ರಗತಿಯ ಹೆಜ್ಜೆ చాలా కుటుంబంగా అలా ఉండిపోయి అట్లాంటి ఒక ఏరియాలో మహిళలు సెంట్రిక్ కార్యక్రమం చేస్తే అన్ని రోజు తెలుసుకున్నాను ఇవాళ పిఎస్ మేడం వాట్ ఐఎమ్ రిక్వెస్టింగ్ మేడం ఐఎమ్ కమింగ్ విత్ ఆల్ ది డీటెయిల్ రిపోర్ట్ విత్ డెవలప్మెంట్ ఆఫ్ కంప్లీట్ టూరిజం ఎనీవే ఫస్ట్ టైమ్ యూఆర్ విజిటింగ్ అందరికీ ఐఎమ్ డిస్కసింగ్ మేడం ఇనాగ్రేషన్ ఇన్ ద లాస్ట్ త్రీ డేస్ ఇన్ఫ్యాక్ట్ ఐ హ్యావ్ జస్ట్ wondering about the energy she has almost 1000 kilometers she has traveled and yesterday late at 8.30 she was reviewing the local regional